ಸಿಂದಗಿ ತಾಲೂಕಿನ ಸಮಸ್ತ ಮತದಾರ ಬಾಂಧವರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಹಾಗೂ ಶಾಸಕರ ಪರವಾಗಿ ಅನಂತ ಅನಂತ ನಮಸ್ಕಾರವನ್ನು ತಿಳಿಸೋಕೆ ಇಚ್ಛೆಪಡ್ತೇನೆ. ಕಾರಣ ಇಷ್ಟೇ, ಸಿಂದಗಿಯ ಪುರಸಭೆ ನಗರಸಭೆಯಾಗಿ ಮಾರ್ಪಾಡು ಹೊಂದಿರುವುದನ್ನು ನಿನ್ನೆ ದಿನ ನಾವು ನೀವುಗಳೆಲ್ಲ ಕೇಳಿದ್ದೀವಿ. ಹಾಗೆಯೇ ಈ ಒಂದು ಕಾರ್ಯ ಆಗೋಕೆ ಕಾರಣೀಭೂತರಾದಂಥ ಕಾಂಗ್ರೆಸ್ ಪಕ್ಷ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಹಾಗೆ DK Shivakumar ಸಾಹೇಬರು, ಹಾಗೆ ಭೈರತಿ ಸುರೇಶ್ ಸಾಹೇಬರು, ಹಾಗೆಯೇ ನಮ್ಮ ಜಿಲ್ಲಾ ನಾಯಕರಾದಂಥ MB Patil ಸಾಹೇಬರು, ಶಿವಾನಂದ ಪಾಟೀಲ್ ಸಾಹೇಬರು, ಹಾಗೆಯೇ ಎಲ್ಲ ಜಿಲ್ಲೆಯ ನಾಯಕರು, ಹಾಗೆಯೇ ಮುಖ್ಯವಾಗಿ ನಮ್ಮ ಶಾಸಕರು ಎಲ್ಲರಿಗೂ ಕೂಡ ನಾನು ಎಲ್ಲ ನನ್ನ ಮತದಾರ ಬಾಂಧವರ ಪರವಾಗಿ ಒಂದು ನಮಸ್ಕಾರ ತಿಳಿಸೋಕೆ ಇಚ್ಛೆಪಡ್ತೇನೆ. ಕಾರಣ ಇಷ್ಟೇ ಮಾನ್ಯ ಕಾರ್ಯಕರ್ತರೇ, ನಾಳೆ ದಿನಾಂಕ 6/9/2025 ಶನಿವಾರ ಸಾಯಂಕಾಲ 4 ಗಂಟೆಗೆ ಶಾಸಕರು ಬೆಂಗಳೂರಿನಿಂದ ಸಿಂದಗಿಗೆ ಬರ್ತಾ ಇದ್ದಾರೆ. 4 ಗಂಟೆ ಸುಮಾರು ಸಾಯಂಕಾಲ 4 ಗಂಟೆಗೆ ದಯಾನಂದ್ ಚಿಕ್ಸಿನಿ ಕ್ರಾಸ್ನಲ್ಲಿರುವಂಥ ದಯಾನಂದ್ ಬಿರಾದರ್ ಅವರ ಮನೆಯ ಹತ್ತಿರದಿಂದ ಚೆನ್ನಮ್ಮ ಸರ್ಕಲ್ ಮಾರ್ಗವಾಗಿ, ಬಸವೇಶ್ವರ ಸರ್ಕಲ್ ಮಾರ್ಗವಾಗಿ ವಿವೇಕಾನಂದ ಸರ್ಕಲ್ವರೆಗೆ ಶಾಸಕರನ್ನು ಮೆರವಣಿಗೆ ಮುಖಾಂತರ ಬರಮಾಡಿಕೊಳ್ಳಬೇಕು ಅನ್ನುವಂಥದ್ದು ಎಲ್ಲ ಕಾರ್ಯಕರ್ತರ ಆಸೆ. ಆ ಆಸೆಯಂತೆ ಮೆರವಣಿಗೆಯನ್ನು ನಾಳೆ ಸಾಯಂಕಾಲ 4 ಗಂಟೆಗೆ ಹಮ್ಮಿಕೊಂಡಿದ್ದು, ದಯವಿಟ್ಟು ಎಲ್ಲ ಕಾಂಗ್ರೆಸ್ನ ಮುಖಂಡರು, ಎಲ್ಲ ಕಾಂಗ್ರೆಸ್ನ ಕಾರ್ಯಕರ್ತರು, ಎಲ್ಲ ಮಹಿಳಾ ನಾಯಕಿಯರು ಈ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಬೇಕೆಂದು ಕೇಳಿಕೊಳ್ತೀನಿ. ಜೊತೆಗೆ ಇನ್ನೊಂದು ಮಾತು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ಕಾರ್ಯ ನಗರಸಭೆಗೆ ಮಾರ್ಪಾಡಾದಂಥ ಕಾರ್ಯ ಬರೀ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಹಾಗೂ ಒಬ್ಬ ಕಾಂಗ್ರೆಸ್ ಮುಖಂಡರಿಗೆ ಅನ್ವಯಿಸುವುದಿಲ್ಲ. ಈ ಸಿಂದಗಿಯ ನಗರದಲ್ಲಿ ವಾಸಿಸುವಂಥ ಪ್ರತಿಯೊಬ್ಬ ಜಾತಿ ಜನಾಂಗದ ಪ್ರತಿಯೊಬ್ಬ ಮತದಾರರಿಗೂ ಕೂಡ ಅನ್ವಯಿಸ್ತೈತಿ. ದಯವಿಟ್ಟು ಎಲ್ಲರಲ್ಲಿ ಒಂದು ಮಾತು ಹೇಳ್ತೀನಿ, ಯಾವುದೇ ಪಕ್ಷ ಜಾತಿ ಭೇದ ಅನ್ನದೇ ಈ ಒಂದು ಒಳ್ಳೆಯ ಕಾರ್ಯ ಮಾಡಿದಂಥ ಒಬ್ಬ ಶಾಸಕರಿಗೆ ನಾವು ಒಳ್ಳೆಯ ರೀತಿಯ ಒಂದು ಗೌರವವನ್ನು ಪೂರ್ವಕವಾಗಿ ಬರಮಾಡಿಕೊಳ್ಳೋಣ. ಈ ಒಂದು ಮೆರವಣಿಗೆಗಳಲ್ಲಿ ಸಮಸ್ತರು ಭಾಗವಹಿಸಿ ಅಂತ ಇನ್ನೊಮ್ಮೆ ತಮ್ಮೆಲ್ಲರಿಗೂ ಹೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ. ಈ ಒಂದು ವಿನಂತಿ ಮೇರೆಗೆ ಎಲ್ಲರೂ ನಾಳಿನ ಮೆರವಣಿಗೆಯಲ್ಲಿ ಭಾಗವಹಿಸಬೇಕೆಂದು ಕೇಳ್ಕೊಳ್ತೇನೆ.